ಡಿಫ್ರೆಂಟ್ ಕಾಂಬಿನೇಷನ್ ಹಾಕ್ತೀವಿ. ಇವಾಗ ಪ್ರಾಣ ಈ ಥರ ಅಂದ್ಕೊಳ್ಳಿ, ಪ್ರಾಣ ಈ ಥರ, ಇದು ಇದು ಮೇಲಕ್ಕೆ ಅಂತಿದ್ದೀವಿ, ಇದೆಲ್ಲ ಮುಟ್ಟಿದ್ದೀವಿ, ಇದು ಪ್ರಾಣ ಮುದ್ರೆ ಅಂತಾರೆ ಇದನ್ನು. ಅಪಾನ ಮುದ್ರೆ ಅಂದರೆ ಮಧ್ಯೆ ಎರಡು ಮುಟ್ಟಿದ್ದೀವಿ, ಇದೆರಡು ಹಿಂಗಿದೆ. ಈ ಅಪಾನ ಮುದ್ರೆ ಆಯ್ತಲ್ವಾ, ಇದು ವ್ಯಾನ ಮುದ್ರೆ ಅಂತಾರೆ. ಇದು ಇದು ವ್ಯಾನ ಮುದ್ರೆ ಅಂದರೆ ಹಿಂಗಿಟ್ಕೊಳ್ಳಿ. ನಾ ಸರ್ಕ್ಯುಲೇಷನ್ ಸಿಸ್ಟಮ್ ಕಮ್ ಕರೆಕ್ಟಾಗಿ ನಮ್ಮ ಒಳಗಡೆ ಇರೋ ಎಲ್ಲ ಪರ್ಫೆಕ್ಟಾಗಿ ಆ ಸರ್ಕ್ಯುಲೇಷನ್ ಸಿಸ್ಟಮ್ ಕಂಪ್ಲೀಟ್ ಆಗಿ ಚೆನ್ನಾಗಿ ರಕ್ತ ಪ್ರಸಾರ ಆಗಲಿ, ಈ ಪ್ರಾಣ ಪ್ರಸಾರ ಆಗಲಿ, ಆಮೇಲೆ ಎಲ್ಲ ದ್ರವಗಳು ಆಗಲಿ, ಎಲ್ಲ ಕರೆಕ್ಟಾಗಿ ಸರ್ಕ್ಯುಲೇಷನ್ ಆಗಿ ಕಣ ಕಣಕ್ಕೆ ಕಳಿಸೋ ವಿಧಾನ ಇದು ವ್ಯಾನ ಮುದ್ರೆ. ಇನ್ನೊಂದು ಸತಿ ಹೇಳ್ತೀನಿ, ವ್ಯಾನ ಮುದ್ರೆ. ಇದರಲ್ಲಿ ನೀವೇನು ಪ್ರಾಣಾಯಾಮ ಮಾಡ್ತೀರಾ ಅಂದರೆ ಭ್ರಾಮರಿ ಪ್ರಾಣಾಯಾಮ ಮಾಡಿ, ಅದ್ಭುತವಾಗಿ ಕೆಲಸ ಮಾಡುತ್ತೆ. ಭ್ರಾಮರಿ ಪ್ರಾಣಾಯಾಮ ಅಂದರೆ ಮಕಾರ, ಮಕಾರ ಬರೋದು. ಇವಾಗ ಯಾವ ಥರ ತಗೋಬೇಕು? ಸಹಜ ಪ್ರಾಣಾಯಾಮೇ ತಗೋಬೇಕು. ನೋಡಿ, ಪೂರ್ತಿ ಗಂಟ್ಲಿಗೆ ಕಲಸಿ ಇನ್ನು ಮೇಲಕ್ಕೆ ಹೋಗಲಿ, ಆಮೇಲೆ ಆತ ಆಮೇಲೆ.